ಛೇ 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 ಛೇ, ಸಾಕ್ ಸಾಕಾಗೈತಿ ನನ್ನ ಮಗಳ ಕಾಲಾಗ. ಅವ್ರವ್ನ ಮೊಸರು ಮಾರಾಕಂತೇಳಿ ಮುಂಜಾನೆದು ಪಿಸರ್ ಬಾಯಿಲೆ ಹೋಗೈತಿ. ಏನ್ ಎಲ್ಲಿ ಹೋಗೈತೋ, ಆ ಓಣೆ ಹೋಗೈತೋ, ಈ ಓಣೆ ಹೋಗೈತೋ, ಬಾಜಾರ್ದಾಗ ಹೋಗೈತೋ, ಬಸ್ ಸ್ಟ್ಯಾಂಡ್ ಹೋಗೈತೋ ತಿಳಿಯವಲ್ದ. ಅಲ್ಲೇ ಇದೇನು ಇಲ್ಲರ ಮುರುಗ್ ಸೈಕಲ್ ಬೀಳತಿ, ಅಲ್ಲರ ಮೊಸರು ಗಡಿಗೆ ಬೀಳತ್ತೆ. ಈ ಗಡಿಗೆ ನನ್ನ ಮಗಳದೇನು ಅಂತೇನೆ. ಆ ಇದೇನು ಮೊಸರು ಗಡಿಗೆ ನಂದೇನ? ಅಲ್ಲಿ ಬಿಡು, ಹೋಲ್ ಬಿಡು, ಯಾರು ಹಾಕಿರಲ್ಲಕ್ಕ. ಲೇ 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 ತಮ್ಮ, ಯಾರು ನೀವು ಇಲ್ಲೇನ್ ಮಾಡತ್ತೀರಿ?
ಸರ್ಕಸ್ ಮಾಡು ಸರ್ಕಸ್.
ಏ ಮಂಗ್ಯಾನ ಮಕ್ಕಳ, ನನ್ನ ಮಗಳಿಗೆ ಪ್ರೇಮ ಕಾಟ ಕಳ್ಸಿರ ನಿಮ್ ಕಾಲ ಬೂಟ ನಿಮ್ಮ ಮಕ್ಕಳ ಬೂಟ ಬೂಟ.
ಏ ಯಪ್ಪ, ಯಾಕೆ ತಗೋತಿ ಬೂಟ ಅವ್ರಿಗೆ? ನಾನು ಇಲ್ಲೇ ಅದೀನಿ, ನಾ ಮೊಸರು ಮಾಡ್ಕೊಂತ ಬರಾಕತ್ತಿದ್ನಿ, ಇವ್ರು ಅದಾರಲ್ಲ ಇವ್ರು.
ಏನ್ ಮಾಡ್ಯಾರ ಇವ್ರು?
ಏನ್ ಮಾಡಿದ್ರು ಅವರು?
ಏನು ಇಲ್ಲ ಯಪ್ಪ, ನಾ ಸುಮ್ ಸುಮ್ನೆ ಹೊಂಟಿದ್ದೆ. ನನ್ನ ಹೆಸರು ಹಿಂದೆ ಬಂದು ಏ ಸೇವಂತಿ ಅಂತ ಕರೆದ್ರು ಕೂಗಿ.
ನೋಡ್ಯಾರ ತಂಗಿ, ನೀನ್ ನೋಡ್ಯಾರ ಅವ್ರು. ಒಟ್ಟ ಹೆಣ್ಣ ಕಂಡಿಲ್ಲ ಅವ್ರ ಮಕ್ಳಿಬ್ರು. ನೀನ್ ನೋಡಿದ್ರ ಬಾಯನ ಬಾಳಗ್ ಮಾಡ್ಬಿಟ್ಟಾರ ಅವ್ರು. ಅಲ್ಲ ತಂಗಿ, ಅಲ್ಲ ತಂಗಿ, ನಿನಗ ಮೊನ್ನೆ ಹೇಳಕತ್ತೇನೆ, ಈ ಹಡ್ಸಿ ಮಕ್ಳು ಮಾತಾಡ್ಬೇಡ ಅಂದ್ರೆ ಮತ್ತೆ ಯಾಕೆ ಬಂದ್ ಬಂದಿರಾಕತ್ತೀನಿ ಇಲ್ಲಿ? ಏನ್ ಕೆಲಸ?
ಇವ್ರ ಜೊತೆ ನಾ ಯಪ್ಪ ಕಬಡ್ಡಿ ಆಡಕತ್ತಿದ್ದೆ. ಏ ನಿಮ್ಮೋಣ ಕಂಟ್ಯಾಗ ಹುಟ್ಟದವನ ಎದಕ್ ಬೆಂದ್ ಹತ್ತಿ ಬರ್ತೀಯೋ ನೀನ್ ಅಂತೀನಿ ನಾನು. ಇವ್ರ ಜೊತೆ ನಾನು ಏನ್ ಮಾಡ್ಲಿ ಅಂತೀನಿ. ಸುಮ್ನ ನನ್ನ ಪಾಡಿಗೆ ನಾ ಹೊಂಟಿದ್ನೆ. ಏ ಸೇವಂತಿ ಅಂತ ಕರೆದ್ರ ಮುಂದಿಂತ ದೊಡ್ಡ ಕಲ್ಲಿತ್ತು ಯಪ್ಪ, ಅದಕ್ಕೆ ಎಡಿ ನನ್ನ ಗಡಿಗೆ ಬಿದ್ದು ಹೊಡೆದು ಹೋತು.
ನಮ್ಮ ಅವ್ವ ಕಂಡ ಹುಟ್ಟಿದ ನಿನಗೆ ಹೆಂಗ್ ಗೊತ್ತೈತಿ?
ನಮ್ಗೆ ಗೊತ್ತೆಲ್ಲ, ನೀ ಏನ್ ಕೆಲಸ ಮಾಡ್ತೀನಿ ಅನ್ನೋದು ಗೊತ್ತೈತಿ.
ಏನ್ ಮಾಡ್ತೀನ ಹೇಳ ನೋಡೋಣ.
ಏ ಎಲ್ಲ ಮಾಡ್ತೀನಿ.
ಹಾ ಇರ್ಲಿ ಬಿಡು.
ಆ ಏ ಮಾವ, ಮೊನ್ನೆ ಮಾಡಿದ್ರ
ಏನ್ಲೇ ಸಂಜೆ ಬಾಯಿಲಿ
ಮಜಾವ.
ಆ ಏನಂದಳು?
ಬಾ ಅಂದಾಳು ಮಾವ. ಸಿನಿಮಾ ಹೊಲಕ್ಕೆ ಮಾಳಿಗಡಿ ಬಾ ಅಂದೈತಿ.
ಯಾವಾಗ ಬಾ ಅಂದಳೆ ಮಂಜ?
ಮನೆ ಭೇಟಿಗಿದ್ಲು, ಹಳ್ಳದ ದಂಡಿಗೆ ಬಾ ಅಂತ ಕರ್ದಾಳ.
ಆತಳ ಮಗನ, ನಿನಗೆ 100 ನೋಟ್ ಬ್ಯಾರೆ ಫೇಶಿಯಲ್ ಕೊಡ್ತನಂತ ಇದ್ರ ಮಾಡಾಕತ್ತ ಮಗನ.
ಯಾಕಪ್ಪ ಮಾವ ಬಾಳ ದೂರ ಬಂದಿಲ್ಲ ಈ ಕಡೆ?
ಏ ಮಗನ, ಮಾವ ಅಂದ್ರೆ ಕೈಯ ಕಿಶನ ಕೊಡ್ತ ಕಾಲಾಗ ನಮ್ಗನ ಹಂಗಾರ.
ಯಾಕೋ ಅಜ್ಜ?
ಅಜ್ಜ ಮೂರ್ ಗಜ್ಜ ಹಾಕ್ತ ನಮ್ಗನ.
ಏ ನಮ್ಮ ಅಪ್ಪಗ ಅಜ್ಜ ಅಂತೀಯ ನೀನು? ಅವನು ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ ಅದಾನ. ನೋಡು ನೋಡು ಅವ್ನ ಲೆವೆಲ್ ನೋಡ, ಅವ ಏನ ಆಚೆ ಕಡೆ ಓನ್ಯಾಗ ಕಲ್ಲ ಒದಳ ಸೇಮ್ ಟು ಸೇಮ್ ದಿಟ್ಟು ಪಾರ್ವತಿ ಇದ್ದಂಗ. ಹೌದಲ್ಲಪ್ಪ?
ಜೂನಿಯರ್ ಡಾಕ್ಟರ್ ಅಯ್ಯವ ಅಲ್ಲ, ಜೂನಿಯರ್ ಡಾಕ್ಟರ್ ಅಂತ ಮುನುಗೋಳಿ ಸಂಗಾಪ ಇಳಿದೋಗಿದ್ ಮಕಾಮು ಜೂನಿಯರ್ ಡಾಕ್ಟರ್ ಹೋಗ್ಲ ಉಜ್ಜಿ.
ಏ ಏ ಮಗನ, ಮುನುಗೋಳ ಸಂಗಪ್ಪ ಅಂತ ನೋಡ್ರ ನೋಡಿ ಎಲ್ಲ 3.5 ಕಿಲೋ 4 ಕಿಲೋ ತಕ ಆಗೈತಿ. ಒಂದ ಬಂಗಾರದ ಪದಕ ಐತಿ. ಅವನಾಕ ನಿನಗೇನೈತಿಲೆ ತಮ್ಮ, ನಿನಗೇನೈತಿ?
ಅವ್ ಏನಾರ ಆಗಿರೋಲ್ಕಪ್ಪ, ನೀನು ಕಲ್ಲವನ ಹತ್ರ ಇನ್ಮೇಲೆ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ.
ಏ ಚಟ ಬಾಸ ಮಾರ ಬಿಡುದಿವ.
ನಾ ತಂಗಿ, ನಾ ಕಲ್ಲೋಣತ್ತಲ್ಲ ಹೋಗಂಗಿಲ್ಲ, ನೀ ಸಂಜೆ ಮಂಜ ಅಂತ ಹೋಗ್ಬೇಡ. ನಡಿ ತಂಗಿ, ಸುಮ್ಮನೆ ಕಡೆ ಹೋಗೋಣ ನಾವು.
ತೊಗರಿಗೆ ಹೋಗೋಣ ಬಾರ.
ಎಲ್ಲಿ ತೊಗರೆ ಹೋಗೋಣ ತಡಿ, ಇಲ್ಲಿ ಮಂದ್ಯಾಗ ಮಾಡೋದ್ ಬಾಳ ಐತಿ. ಏ ಯಪ್ಪ, ನೀ ಅಲ್ಲಿ ಹೋಗಂಗಿಲ್ಲ ಅಂದ್ರೆ ನಾನು ಇವ್ರ ಹತ್ರ ಹೋಗಂಗಿಲ್ಲ, ಹೆಂಗ್ ಮಾಡ್ತಿದ್ದಿ?
ಹೇಳ್ ತಂಗಿ. ತಂಗಿ, ಅವರು ಬಾಳ ಬೆರಕಿದಾರ.
ಹಾ,
ಹೆಚ್ಚು ಕಮ್ಮ ಏನ್ರ ಮಾಡಾಕತ್ತ ಗಿಂಡಿ ಕಡಲ ಅನ್ಸಾವ್ರ ಅವ್ರ ಮಕ್ಳ. ಯಾಕ ಊರಿಗೆ ಮೆಕ್ಕೆ ನಿಂತಾರ ಅವ್ರಿಬ್ರು. ಬಾ ತಂಗಿ, ಸುಮ್ ಹೋಗೋಣ ಮನೆ ಕಡೆ.
ಏ ಸೇವಂತಿ, ನಿಮ್ಮ ಅಪ್ಪ ಆ ಸೇವಂತಿ ಈಕಿ ಬಂಗಾರ ಜೋಡಿ ಮಜಾ ಮಾಡ್ಲಿ, ನಾವು ನಿನ್ ಜೋಡಿ ಮಜಾ ಮಾಡ್ತೇವ್.
ಏನ? ನಮ್ಮಪ್ಪ
ಬಾ ಮತ್ತೆ ಯಾಕೆನ
ಮವ ಮಾಡ್ಬ್ಯಾಡೋ ಚೈನಿ ಜಗದಾಗ ಹತ್ತೈತೆ ಹಿಡ್ದನಿ.
ಜಗದಾಗ
ಮಾವ ಮಾಡ್ಬ್ಯಾಡೋ ಚೈನಿ ಜಗದಾಗ ಹತ್ತೈತೆ ಹಿಡ್ದನಿ. ಮಾವ ಮಾಡ್ಬ್ಯಾಡೋ ಚೈನಿ ಜಗದಾಗ ಹತ್ತೈತಿ ಹಿಡ್ದನಿ.
ಬೆದರ ಬಡಗೆ ಬೆದರ ಬಡಗೆ ಮೌಲ್ಯಾಗ, ಬೆದರ ಬಡಗೆ ಬೆದರ ಬಡಗೆ ಮೌಲ್ಯಾಗ, ಒಂದು ಕೈಯಾಗ, ಮೌಲ್ಯಾಗ ಒಂದು ಕೈಯಾಗ, ಮಾಡಬ್ಯಾಡ ರಾಗ ಕಾಲ ಹೋದ ಜಾಗ, ಕೊಟ್ರ ಕೊಡ್ತಾನಲ್ಲ ಬಿಡದಿಲ್ಲ ಈಗ. ಬೆದರ ಬಡಗೆ ಬೆದರ ಬಡಗೆ ಮೌಲ್ಯಾಗ, ಬೆದರ ಬಡಗೆ ಬೆದರ ಬಡಗೆ ಮೌಲ್ಯಾಗ, ಮೌಲ್ಯಾಗ ಒಂದು ಕೈಯಾಗ, ಮೌಲ್ಯಾಗ ಒಂದು ಕೈಯಾಗ.
ಏನ ನಿನ್ನ ಮಗಳ ಸೊಂಟ ರಮ್ಯಾ ನಂಗ ಐತಿ ತೇಟ, ಸೊಂಟ ನೋಡಿ ಹೋಗವಲ್ಲ ಒಟ್ಟಿಗೂಟ, ಮೂಗ ಸಾನೆ ಅಮೀರ್ ಖಾನ್ಗಿಂತ ಐತಿ ನೀಟ, ಹಾಕ್ತಾಳ ಬಿಟ್ಟ ಪ್ಯಾಂಟ ಶಾಟ ಕಟ್ಟಟಿ ಶರ್ಟ, ಸೊಂಟ ನೋಡಿ ಹೋಗವಲ್ಲ ಒಟ್ಟಿಗೂಟ ಒಟ್ಟಿಗೂಟ ಒಟ್ಟಿಗೂಟ.
ಮಾವ ನಿನ್ನ ಮಗಳ ಹತ್ತಿರೇನೈತಿ ಅಂತ ನಿನ್ನ ಮಗಳಕ ನಡಿತೈತಿ.
ಹೌದಾ?
ಮಾವ ನಿನ್ನ ಮಗಳ ಹತ್ತಿರೇನೈತಿ, ಏನೈತಿ ಅಂತದೇನೈತಿ.
ಹೌದಾ? ಹೌದಾ? ಯಾಕೆ ಆ ಪದಕ ನಮ್ಗ ಇಲ್ಲಿ?
ದಿಪ್ಪಂಗ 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 ದಿಪ್ಪ ದಿಪ್ಪಂಗ ದಿಪ್ಪ ಗೀಯ ಗೀಯ ಗಾಗಿಯ ಗೀ ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ ಗೀಯ ಗಾಗಿಯ.
ತಗಿನ ತಗಿನ ತಾತ ತಗಿನ ತಗಿನ ತಾತ
ನಿಮ್ಮ ಅಪ್ಪನ್ ಬ್ಯಾರೆ ಐತಿ.
ಏ ನಮ್ಮ ಅಪ್ಪನ ಬಾರಿ ಐತಿ.
ಅವ ಮತ್ತೆ ನಿಸಿನಾಗ ಹೇಳಿದಲ್ಲ ಬಂಗಾರ ಹೋಗಿ
ಎಲ್ಲಿ ಒಲೆ?
ಕುರುಪದ ನಮ್ಮ ಅಪ್ಪ.
ಅಲ್ಲೇ ಹೋಗಿಸ್ಬರಕ್ ಬಾ, ಹೋಗ್ಸ ಬಿಸಿಲು ಹೋಗಿಸ್ಕೊ.
ಏ ತಂಗಿ, ಈ ಮಂಗ್ಯಾನ ಮಕ್ಳು ನೋಡಲಿತ್ರ ಮತ್ತೆ ನಮ್ಮನ್ನ ನಿನ್ ಕೈ ಬಿಟ್ಟು ನನಗೆ ಕೈ ಹಚ್ತಾರ.
ಏನ
ನೀ ಬಾ ತಂಗಿ, ಹೋಗೋಣ.
ಆಟ ಬರ್ಗೆಟ್ಟಿವ ಅಯ್ಯೋ.
ಬಸು ಸರ್.
ಒಮ್ಮೆ.
ಬರ್ತಂಗಿ.
ನಾಳೆಯಪ್ಪ ಹೋಗೋಣ.
ಬರ್ತೇವ್ ನೋಡ್ರಿ. ಇವ್ರ ಗೊಂದರ್ಗ ಬಗ್ಗೆ ನೋ ಸಂಸು ಹಿಂಗ್ಯಾಕ್ ಮಾಡ್ತಾರೆ?
ಹಲೋ ದೋಸ್ತ, ಹೋಗೋಣಪ್ಪ ಏನ? ನಡಿ ಬಾ.